raichur ಜಿಲ್ಲೆ ದೇವದುರ್ಗ ತಾಲೂಕು ಟ್ರೆಜರಿ ಸರ್ಕಾರಿ ಕಚೇರಿಯಲ್ಲಿ ಬಹಿರಂಗವಾಗಿದೆ ಲಂಚದ ಕರ್ಮಕಾಂಡ. ದೇವದುರ್ಗ ತಾಲೂಕು ಪಂಚಾಯತ್ ಅನುದಾನದಲ್ಲಿ ಯಾವುದಾದ್ರೂ ಕೆಲಸ ಕಾರ್ಯ ಆಗಬೇಕಾದ್ರೆ ನೀಡಬೇಕಂತೆ ಬಿಲ್ ಮೊತ್ತದ ಎರಡು ಪರ್ಸೆಂಟ್ ಲಂಚ. ದೇವದುರ್ಗ ತಹಶೀಲ್ದಾರ್ ಕಚೇರಿ ಹತ್ತಿರದಲ್ಲೇ ಇರುವ ತಾಲೂಕು ಟ್ರೆಜರಿ ಆಫೀಸ್ನಲ್ಲಿ ನಡೆಯುತ್ತಿದೆ ಹಗಲು ದರೋಡೆ. ಜನತಾ ಟಿವಿಗೆ ಲಭ್ಯವಾಗಿದೆ ಲಂಚಾವತಾರದ ಎಕ್ಸ್ಕ್ಲೂಸಿವ್ ದೃಶ್ಯಗಳು. ಇನ್ನು ಟ್ರೆಜರಿ ಕಚೇರಿಯ ಮ್ಯಾನೇಜರ್ ರಂಗಸ್ವಾಮಿ, ಎಫ್ಟಿಎ ಶಿವಕರ್ಣಮ್ಮ ಹಾಗೂ ಮಾದೇಶ ಎನ್ನುವ ಅಧಿಕಾರಿಗಳಿಂದ ಲಂಚ ಸ್ವೀಕಾರದ ದೃಶ್ಯಗಳು ಜನತಾ ಟಿವಿಗೆ ಲಭ್ಯವಾಗಿದೆ. ಇನ್ನು ಟ್ರೆಜರಿ ವ್ಯವಸ್ಥಾಪಕರ ಆಜ್ಞೆ ಮೇರೆಗೆ ನಡೆಯುತ್ತಿದೆಯಾ ಲಂಚದ ದಂಧೆ ಎನ್ನುವ ಅನುಮಾನ ಸಾರ್ವಜನಿಕರಲ್ಲಿ ಮೂಡಿದೆ. ಇನ್ನು ಬಹಿರಂಗವಾಗಿ ಲಂಚ ದಂಧೆ ನಡೀತಾ ಇದ್ರೂ ಕೂಡ ಮೇಲಾಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ.
ಕೆಳಗಿದ್ದ ಮೇಲಿನವರಿಗೂ
ಈಗ ನಾವು ಕೆಲಸ ಮಾಡಿ ಮೇಡಮ್, ಅಲ್ಲಲ್ಲಿ ಕೊಟ್ಕೊಂತ ಬಂದರೆ ನಮಗೂ ಈಗ
ನೀನು ನೋಡ್ರಿ.
ಹೌದಾ?
ಅಲ್ಲ, ಅದು ಪದ್ಧತಿ ಇರ್ತದೆ ನೋಡ್ರಿ.
ಸರ್ ಹತ್ತು ಸಾವಿರ ರೂಪಾಯಿ ಆಯ್ತು ನೋಡ್ರಿ.
ಇವರೇ ಕೊಟ್ಟಿಲ್ಲ ಇಲ್ಲಿ.
ಇಲ್ಲೇ ಕೊಟ್ಟು.
ಚೆಕ್ಕಿಗೆ ಸಹಿ ಆಗಿದೆ. ಅವ್ರು ಯಾರು? ಅವರು ಹೌದು ಬಳಸಲ್ಲ.
raichur ಜಿಲ್ಲೆ ದೇವದುರ್ಗ ತಾಲೂಕು ಟ್ರೆಜರಿ ಸರ್ಕಾರಿ ಕಚೇರಿಯಲ್ಲಿ ನಡೀತಾ ಇದೆ ಬಹಿರಂಗವಾಗಿ ಲಂಚಾವತಾರ ನಡೀತಾ ಇದೆ. ದೇವದುರ್ಗ ತಾಲೂಕು ಪಂಚಾಯತ್ ಅನುದಾನದಲ್ಲಿ ಯಾವುದಾದ್ರೂ ಸಾರ್ವಜನಿಕರಿಗೆ ಕೆಲಸ ಆಗ್ಬೇಕು ಅಂತಿದ್ರೆ ಬಿಲ್ ಮೊತ್ತದ ಎರಡು ಪರ್ಸೆಂಟ್ ಲಂಚವನ್ನ ಅಲ್ಲಿ ನೀಡಬೇಕಂತೆ. ಇನ್ನು ದೇವದುರ್ಗ ತಹಶೀಲ್ದಾರ್ ಕಚೇರಿ ಹತ್ತಿರದಲ್ಲೇ ಇರುವ ತಾಲೂಕು ಟ್ರೆಜರಿ ಆಫೀಸ್ನಲ್ಲಿ ಈ ರೀತಿಯ ಒಂದು ಹಗಲು ದರೋಡೆ ನಡೀತಾ ಇದೆ. ಆದ್ರೆ ಈ ರೀತಿಯ ಹಗಲು ದರೋಡೆಯ ಎಕ್ಸ್ಕ್ಲೂಸಿವ್ ದೃಶ್ಯ ಇದೀಗ ಜನತಾ ಟಿವಿಗೆ ಲಭ್ಯವಾಗ್ತಾ ಇದೆ. ಇನ್ನು ಟ್ರೆಜರಿ ಕಚೇರಿಯ ಮ್ಯಾನೇಜರ್ ರಂಗಸ್ವಾಮಿ, ಎಫ್ಟಿಎ ಶಿವಕಿರಣಮ್ಮ ಹಾಗೂ ಮಾದೇಶ ಎನ್ನುವ ಅಧಿಕಾರಿಗಳಿಂದ ಬಹಿರಂಗವಾಗಿ ಲಂಚ ಸ್ವೀಕಾರದ ದೃಶ್ಯಗಳು ಇದೀಗ ಜನತಾ ಟಿವಿಗೆ ಲಭ್ಯವಾಗಿದೆ. ಇನ್ನು ಟ್ರೆಜರಿ ವ್ಯವಸ್ಥಾಪಕ ಆಜ್ಞೆ ಮೇರೆಗೆ ಲಂಚದ ಒಂದು ಕೆಲಸ ನಡೀತಾ ಇದೆಯಾ ಅನ್ನುವಂತಹ ಅನುಮಾನ ಕೂಡ ಇದೀಗ ಸಾರ್ವಜನಿಕರಲ್ಲಿ ಮೂಡ್ತಾ ಇರುವಂತದ್ದು. ಇವೆಲ್ಲ ಬಹಿರಂಗವಾಗಿ ಹಗಲು ಭ್ರಷ್ಟಾಚಾರಗಳು ನಡೀತಾ ಇದ್ರು ಕೂಡ, ಇದೆಲ್ಲವೂ ಗೊತ್ತಿದ್ರು ಕೂಡ ಮೇಲಾಧಿಕಾರಿಗಳು ಮಾತ್ರ ಜಾಣ ಕುರುಡುತನ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸಾರ್ವಜನಿಕರಿಗೆ ಬೇಸರವನ್ನ ಉಂಟು ಮಾಡ್ತಾ ಇದೆ. raichur ಜಿಲ್ಲೆಯ ದೇವದುರ್ಗ ತಾಲೂಕಿನ ಟ್ರೆಜರಿ ಸರ್ಕಾರಿ ಕಚೇರಿಯಲ್ಲಿ ಇದೀಗ ಬಹಿರಂಗವಾಗಿ ಒಂದು ದರೋಡೆ ನಡೀತಾ ಇದೆ. ಅಲ್ಲಿನ ಸಾರ್ವಜನಿಕರಿಗೆ ಯಾವುದಾದ್ರೂ ಅನುದಾನದಲ್ಲಿ, ಅಂದ್ರೆ ತಾಲೂಕು ಪಂಚಾಯತ್ ಕಚೇರಿಯ ಅನುದಾನದಲ್ಲಿ ಯಾವುದಾದ್ರೂ ಅವರಿಗೆ ಕೆಲಸ ಆಗ್ಬೇಕು ಅಂತ ಇದ್ರೆ ಅಲ್ಲಿ ನೀಡಬೇಕಾದಂತಹ ಬಿಲ್ಲಿನ ಮೊತ್ತದ ಎರಡು ಪರ್ಸೆಂಟ್ ಲಂಚವನ್ನ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆ ಟ್ರೆಜರಿ ಆಫೀಸ್ ನಲ್ಲಿ ಅವರಿಗೆ ಕೆಲಸಗಾರರಿಗೆ ಕೊಡ್ಬೇಕಂತೆ. ಬೆಲ್ ಪರ್ಸೆಂಟ್ ನ ಎರಡು ಪರ್ಸೆಂಟ್ ಅಷ್ಟು ಲಂಚವನ್ನ ಕೊಟ್ರೆ ಮಾತ್ರ ಸಾರ್ವಜನಿಕರ ಕೆಲಸ ಅಲ್ಲಿ ಆಗತ್ತೆ ಅನ್ನುವಂಥದ್ದು ನೋಡ್ತಾ ಇರುವಂತದ್ದು. ನೀವೀಗ ನೋಡ್ತಾ ಇದ್ದೀರಾ ಕಚೇರಿಯಲ್ಲೇ ಅವರು ಮಾತಾಡ್ತಾ ಇರುವಂತದ್ದು. ಆ ದೇವದುರ್ಗ ಜಿಲ್ಲೆ, ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಟ್ರೆಜರಿ ಸರ್ಕಾರಿ ಕಚೇರಿಯಲ್ಲಿ ಈ ರೀತಿಯ ಒಂದು ಆ ಕೆಲಸಗಳು ನಡೀತಾ ಇರುವಂತದ್ದು. ಹಗಲು ದರೋಡೆ ನಡೀತಾ ಇದೆ. ತಾಲೂಕು ಟ್ರೆಜರಿ ಆಫೀಸ್ನಲ್ಲಿ ಈ ರೀತಿಯ ಒಂದು ಹಗಲು ದರೋಡೆ ನಡೀತಾ ಇದ್ರು ಕೂಡ ಯಾವುದೇ ಮೇಲಾಧಿಕಾರಿಗಳು ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತಾ ಇಲ್ಲ, ಜಾಣ ಕುರುಡುತನ ತೋರಿಸ್ತಾ ಇದ್ದಾರೆ, ಕಣ್ಮುಚ್ಚಿ ಕುಳಿತಿದ್ದಾರೆ ಅನ್ನುವಂಥದ್ದು ಕೂಡ ಅಲ್ಲಿನ ಸಾರ್ವಜನಿಕರ ಆರೋಪವಾಗಿದೆ.